ಹೌದು ಸರ್, ಏನಾಗ್ತಿದೆ ಗೊತ್ತಾ ಸರ್?
ಯಶವಂತಪುರ, ರಾಜಾಜಿನಗರ ಎಲ್ಲಾ ಕಡೆ ಎಲ್ಲ ಮಾಡಿಸ್ತಾ ಇದೀನಿ.
ಸರ್ ಸರ್ ನಾವೇನು ಮಾಡಲ್ಲ ಅಂತ ಹೇಳ್ತಿಲ್ಲ, ಇವ್ರದ್ದು ಜವಾಬ್ದಾರಿ ಏನಂತ ಅವ್ರಿಗೆ ಹೇಳ್ಕೊಡ್ತಾ ಇದ್ದೀನಿ.
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನೀವೇನಾದರೂ ನಿಮ್ಮ ವೆಹಿಕಲ್, ಹಳೆ ವೆಹಿಕಲ್ಗಳನ್ನ, ಕಾರ್ ಆಗ್ಬೋದು, ಸ್ಕೂಟರ್ ಆಗ್ಬೋದು, ಯಾವುದೇ ವೆಹಿಕಲ್ ಆಗಲಿ, ಇದನ್ನೇನಾದರೂ ನೀವು ಮಾರಿ ಅಂದರೆ ಬೇರೆಯವ್ರಿಗೆ ಟ್ರಾ ಮಾರ್ಬಿಟ್ಟು ನೀವು ಅವ್ರು ದುಡ್ಡು ಕೊಟ್ಟರು ಮತ್ತು ನೀವು form number twenty nine thirty sign ಮಾಡಿ ಕೊಟ್ಟೆ ಅಂದ್ಕೊಂಡು ಏನಾದರೂ ನೀವು ಆರಾಮಾಗಿದ್ದರೆ ನೀವು ಮುಂದೆ ತುಂಬ ಆಪತ್ತನ್ನ ಅನುಭವಿಸ್ಬೇಕಾಗತ್ತೆ. ಸೊ ಅಂಥದ್ದೇ ಒಂದು ಪ್ರಕರಣ ಇಲ್ಲಿ ನಡೆದಿದೆ. ಆ ಒಂದು ಆಡಿಯೋ ಈ ವಿಡಿಯೋದಲ್ಲಿ ನಿಮಗೆ ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ. ಇವರು Somashekar ಅಂತ ನೀವು ನೋಡಿರ್ತೀರ, ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಫೇಮಸ್ಸು ಇವರು. ಸಾರಿ, ವಾಹನಗಳ ಬಗ್ಗೆ ಎಸ್ಪೆಷಲಿ ಟ್ಯಾಕ್ಸಿ ಆಗ್ಬೋದು, ಓಲಾ ಆಗ್ಬೋದು, ಊಬರ್ ಆಗ್ಬೋದು, ಡ್ರೈವರ್ಗಳಿಗೆ ಆಟೋ ಡ್ರೈವರ್ ಆಗ್ಬೋದು, ಕ್ಯಾಬ್ ಡ್ರೈವರ್ಗಳಾಗ್ಬೋದು, ಇವರಿಗೆಲ್ಲ ಸಪೋರ್ಟಿವ್ ಆಗಿ ಒಂದು ಕಾನೂನಿನ ಜೊತೆ ಹೋರಾಟ ಮಾಡ್ತಕ್ಕಂಥ ಒಬ್ಬ ಹೋರಾಟಗಾರರು ಅಂತಲೇ ಹೇಳ್ಬೋದು. ಇಂಥವ್ರು ಒಂದು ಆಡಿಯೋ ಕ್ಲಿಪ್ನು ಆರ್ ಟಿ ಒ ಸಿಬ್ಬಂದಿ ಜೊತೆಗೆ, ಅದರಲ್ಲೂ ಒಂದು ಲೇಡಿ ಮಾ ಫೋನು ಮಾತಾಡ್ತಾರೆ. ಸೊ ಅವ್ರು ಏನು ಹೇಳ್ತಾರೆ ಅಂತ ಕೇಳಿ ಅದನ್ನೇ ನೀವೇನಾದರೂ ಕೇಳಿಸ್ಕೊಂಡ್ರೆ ನಿಮಗೆ ಈಗಲೇ ಭಯ ಆಗುತ್ತೆ. ಸೊ ಆ ರೀತಿ ಮಾತಾಡ್ತಾರೆ ನೋಡಿ ಈ ಆಡಿಯೋದಲ್ಲಿ ಏನಿದೆ ಅಂತ.
ಬರ್ತೀರಾ?
ಹಲೋ
ಅಣ್ಣ, ಒಂದು ನಿಮಿಷ ಅಣ್ಣ.
ಅಷ್ಟೊಂದು ಬೇಕಾಗಿ ಹಾಂ
ಮೇಡಮ್, ಅದು ಬ್ಲಾಕ್ ಲಿಸ್ಟ್ ಹಾಕೋದಕ್ಕೆ ಲೆಟರ್ ಕೊಟ್ರೆ ನೀವು police station F I R ಮಾಡ್ಸ್ಕೊಂಡ್ ಬನ್ನಿ, ನಾವು ಮಾಡಲ್ಲ ಅಂದ್ರಂತೆ.
ಏನೇನು?
ಬ್ಲಾಕ್ ಲಿಸ್ಟ್ ಮಾಡಿ ಅಂತ ಹೇಳಿ ಲೆಟರ್ ಕೊಟ್ರೆ ನಮ್ಮ ಹುಡುಗ, ನೀವೇನೋ ಪೊಲೀಸ್ ಸ್ಟೇಷನ್ ಹೋಗಿ ಎಫ್ I R ಮಾಡ್ಕೊಂಡ್ ಬನ್ನಿ ಅಂದ್ರಂತೆ.
ಕಂಪ್ಲೇಂಟ್ ಎಫ್ ಐ ಆರ್ ಮಾಡ್ಬಿಟ್ಟು ಕೊಡಿ ಅಂತ ಹೇಳ್ತಾ ಇದ್ದೀನಿ. ಹೌದು, ನಾಲ್ಕು ವರ್ಷ ಆಗಿದೆ ಅಂತ ಇವ್ರು ನಾಲ್ಕು ವರ್ಷ ಮಾಡ್ತಾಯಿದ್ರು.
ಮೇಡಮ್, ಹತ್ತು ವರ್ಷ ಆಗಿದ್ರು ಕೂಡ ನಾವು ಮಾಡ್ತಿದೀವಿ ಮೇಡಮ್ ಬ್ಲಾಕ್ ಲಿಸ್ಟ್. ಎಲ್ಲಿ ಯಶವಂತಪುರ, ರಾಜಾಜಿನಗರ ಎಲ್ಲಾ ಕಡೆ ಎಲ್ಲ ಮಾಡಿಸ್ತಾ ಇದೀನಿ.
ಹೌದು ಸರ್, ಏನಾಗ್ತಿದೆ ಗೊತ್ತಾ ಸರ್? ಸರ್ ಸರ್ ನಾವೇನು ಮಾಡಲ್ಲ ಅಂತ ಹೇಳ್ತಿಲ್ಲ, ಇವ್ರದ್ದು ಜವಾಬ್ದಾರಿ ಏನಂತ ಅವ್ರಿಗೆ ಹೇಳ್ಕೊಡ್ತಾ ಇದ್ದೀನಿ. ಇವರು ಗಾಡಿ ಗಾಡಿ ಇಟ್ಕೊಂಡ್ರು, ಡಾಕ್ಯುಮೆಂಟ್ಸ್ ಇಟ್ಕೊಂಡ್ರು, ಅವ್ನು ಕೇಳಿದ್ರು ಅಂತ ಎಲ್ಲ ಕೊಟ್ಬಿಟ್ರು.
ಹ್ಮ್
ಆಫೀಸಿಗೆ ತೊಗೊಂಡು ಬಂದು ಸಬ್ಮಿಟ್ ಮಾಡಿ ಟ್ರಾನ್ಸ್ಫರ್ ಮಾಡಿಸ್ಕೊಡ್ಬೇಕಾಗಿರೋದು ಯಾರ ಜವಾಬ್ದಾರಿ?
ಮೇಡಮ್, ಈ ತರದ ಈ ತರದವ್ರು ಈ ತರದವ್ರು ಲಕ್ಷಾಂತರ ಜನ ಇದಾರೆ ಮೇಡಮ್.
ತಗೊಂಡು ಅಂತ ಗಾಡಿ ಕೊಡು ಅಂತ. ನಮಗೆ ಜಾಸ್ತಿ ಆಗೋಗಿದ್ದಾರೆ, ನಿಜ ಹೇಳ್ತಾ ಇದ್ದೀನಿ, ಜಾಸ್ತಿ ಆಗಿದ್ದಾರೆ. ದಿವಸ ಹತ್ತು ಕೇಸ್ ಬರ್ತಾಯಿದೆ, ಇವ್ರಿಗೆ ಅವೇರ್ನೆಸ್ ಹೆಂಗೆ ಬರುತ್ತೆ ಮತ್ತೆ?
ನಾನೇ ನಾ ನಾನೇ ಸೋಷಿಯಲ್ ಮೀಡಿಯಾದಲ್ಲಿ Videos ಹಾಕಿ, ದಯವಿಟ್ಟು ಯಾರ್ಯಾರು ಮಾರಿದೀರಾ ಹೋಗಿ ಫಸ್ಟ್ ನಿಮ್ಮ ಹೆಸರಿಂದ ಅವ್ರ ಹೆಸರು ಬದಲಾವಣೆ ಮಾಡಿಸ್ಕೊಂಡಿಲ್ಲ ಅಂದ್ರೆ ಒಂದು ಅವ್ರಿಗೆ ಹೇಳಿ, ಈ ತರ ನೀವು ಮಾಡಿಸ್ಕೊಳ್ಳಿಲ್ಲ ಅಂದ್ರೆ ಬ್ಲಾಕ್ ಲಿಸ್ಟ್ ಮಾಡಿಸ್ತೀನಿ ಅಂತ ಹೇಳಿ.
ಹಾಂ ಹಾಂ ಹ್ಞೂ
ಅವ್ರ ಹಂಗೂ ಒಂದ್ ವೇಳೆ ಕೇಳಿಲ್ಲ ಅಂದ್ರೆ ಹೋಗಿ ಬ್ಲಾಕ್ ಲಿಸ್ಟ್ ಮಾಡ್ಸಾಕಿ ಅಂತ ಹೇಳಿ ಲೈವ್ ವಿಡಿಯೋಗಳೆಲ್ಲ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಅವೆಲ್ಲ ಒಂದು ಅವೇರ್ನೆಸ್ ನಾವೇ ಮೂಡಿಸಿ.
ಹಾಂ ಮಾಡಬೇಕು ಸರ್. ಇಲ್ಲಿ ನೋಡಿ, ಏನು ಗೊತ್ತಾ, ಇವ್ರಿಗೇನು ಇವ್ರಿಗೆ ಗಾಡಿ ಇವ್ರದ್ದಿರುತ್ತೆ, ಇವ್ರದ್ದೇ ಜವಾಬ್ದಾರಿ ಇರುತ್ತೆ.
ಹ್ಮ್ ಹೌದು, ಇರ್ಬೇಕು.
ಅಟ್ಲೀಸ್ಟ್ ದುಡ್ಡು ತಗೊಂಡ ತಕ್ಷಣ ಜೇಬಿಗೆ ಇಟ್ಕೊಂಡು ಡಾಕ್ಯುಮೆಂಟ್ಸ್ ಕೊಟ್ಟು ಕಳಿಸ್ಬಿಡ್ತಾರಲ್ಲ, ಇವ್ರಿಗೆ ಮುಂದಿನ ಆಗು ಹೋಗುಗಳ ಪರಿಚಯ ಬೇಡವಾ ಇವ್ರಿಗೆ?
ಹೌದು, ಆದಾಗ ಅನುಭವಿಸ್ಕೊಂತಾರೆ ಮೇಡಮ್.
ಹಾಂ ಸರ್, ನೀವು ಅಂತೀರ ಅಲ್ಲಿ ಕುತ್ಕೊಂಡು ಅನ್ಭವ್ಸೋರು ನಾವು ಇದ್ದೀವಿ ಇಲ್ಲಿ, ನಾವೇನು ಸುಮ್ಮನೆ ಕೂತಿರ್ತೀವಾ ಹೇಳಿ ನೋಡೋಣ. ಇವ್ರು ಬರ್ತಾರೆ, ನಾಳೆ ಮತ್ತೆ ಬರ್ತಾರೆ, ನಾಳೆ ಈ ಮತ್ತೆ ಇನ್ನೇನು ನನ್ಗೆ ಬೇಡ ಅಂತಾರೆ.
ಇರ್ಲಿ ಸರ್,
ಈಗ ನಿಜ ಹೇಳ್ತಿದ್ದೀನಿ, ಬ್ಲಾಕ್ ಲಿಸ್ಟ್ ಆದ ಎರಡು ದಿವ್ಸಕ್ಕೆ ವಾಪಸ್ ಓಡಿ ಬರ್ತಾರೆ, ಕ್ಲಿಯರ್ ಮಾಡಿಕೊಡಿ ನಮಗೆ ಅಂತ ಹೇಳಿ.
ಅವಾಗ ಫೈನ್ ಹಾಕಿ ಮೇಡಮ್, ಹೇಳ್ತೀನಿ ಏನೇನ್ ಡಾಕ್ಯುಮೆಂಟ್ ಲ್ಯಾಪ್ಸ್ ಆಗಿರುತ್ತೆ.
ಏನು ಮಾಡ್ತೀರಿ? ಅದಕ್ಕೆ ಕಾನೂನಲ್ಲಿ ಅವಕಾಶ ಇಲ್ವಲ್ಲ, ಮತ್ತೆ ನೀವೇ ಕ್ವಶನ್ ಮಾಡ್ತೀರಿ ನನಗೆ.
ಇಲ್ಲ ಇಲ್ಲ ಮೇಡಮ್, ಈಗ ನೋಡಿ ಮೊನ್ನೆ ಯಶವಂತಪುರದಲ್ಲಿ ಒಂದು ಹಂಗೆ ಮಾಡ್ತಿದ್ದೆ.
ಹಾಂ
ಬ್ಲಾಕ್ ಲಿಸ್ಟ್ ಓಪನ್ ಮಾಡಕ್ ಹೋದಾಗ ಫುಲ್ ಒಂದು ಕಮ್ಮಿ ಅಂದ್ರು ನಲವತ್ತೈದು ಸಾವಿರ ರೂಪಾಯಿ ಹಳೆ ಕೇಸ್ಗಳೆಲ್ಲ ಇತ್ತಂತ, ಅದೆಲ್ಲ ಇಟ್ಕೊಂಡು ಬ್ಲಾಕ್ ಲಿಸ್ಟ್ ಓಪನ್ ಮಾಡಿದ್ದಾರೆ.
ಒಳ್ಳೆ ಕತೆ, ನೀವು ಹೆಂಗೆ ಹೇಳ್ತಿದ್ದೀರಾ? ಕೇಸ್ ಇತ್ತು ಕ್ಲಿಯರ್ ಮಾಡಿದ್ದು ಓಕೆ, ಅದು ನಮ್ಮಲ್ಲಿ ಕೇಸ್ ಇಲ್ವಲ್ಲ, ಇವ್ರ ಗಾಡೀದು ಏನು ಮಾಡ್ಬೇಕು ನಾವು?
ಅದೇ ಆ ತರದ ಸಿಕ್ಕದವಲ್ಲ, ಅವಾಗ ಅದನ್ನ ಯೂಸ್ ಮಾಡ್ಕೊಬೇಕಷ್ಟೇ.
ಹಾಂ, ಹಿಂಗೆ ಮಾಡ್ತಾರೆ. ದಿವ್ಸಕ್ಕೆ ದಿವಸ ಒಂದು ಹತ್ತು ಕೇಸ್ಗಳು ಬಂದರೆ ನಾವು ಕೆಲಸ ಇವ್ರದ್ದು ಕೆಲಸ ಮಾಡೋಣವಾ, ಇವ್ರ ಫೈಲ್ ತೆಗೆದು ಬರೀ ಬ್ಲಾಕ್ ಲಿಸ್ಟ್ ಮಾಡೋಣವಾ, ರಿಲೀಸ್ ಮಾಡೋಣವಾ? ಎಷ್ಟು ಜನ ಎಷ್ಟೊಂದು ಜನ ಇವತ್ತು ಬರ್ತಾರೆ.
ನಾನು ಹೇಳ್ತಾ ಇದೀನಿ ಮೇಡಮ್, ನೋಡ್ರ ಯಾರ್ ಯಾರಿಗೇ ಗಾಡಿ ಮಾರಿದ್ರು. ಹ್ಮ್
ಇಲ್ಲಿ ಕೇಳಿ, ಅವ್ರವ್ರೊಳಗೆ ಅಂಡರ್ಸ್ಟ್ಯಾಂಡಿಂಗ್ ಇರಲ್ಲ, ಅವ್ನು ದುಡ್ಡು ಕೊಟ್ಟಿರಲ್ಲ, ಇವ್ನು ದುಡ್ಡು ಇಸ್ಕೊಂಡಿರಲ್ಲ, ಇಷ್ಟೇ ಪ್ರಾಬ್ಲಮ್ಮು.
ಮೇಡಮ್, ಇವರು ಕೊಟ್ಟಿರೋರು ತಗೊಳ್ಳೋದಿದ್ರೆ ಪರವಾಗಿಲ್ಲ, ಬ್ರೋಕರ್ಗಳು ಕೊಟ್ಬಿಟ್ಟಿರ್ತಾರ, ಅವ್ರು ಯಾರ್ಯಾರು ಮಾರಿರ್ತಾರ, ಅದೊಂದ್ ದೊಡ್ಡ ಹಣೆ ಬರ.
ನಾವು ಬಂದ್ರಲ್ವಾ ಅಯ್ಯೋ ಪಾಪ ಅಂತ ಹೇಳಿ ಬ್ಲಾಕ್ ಲಿಸ್ಟ್ ಮಾಡಿದ್ರೆ ವೆರಿ ನೆಕ್ಸ್ಟ್ ಡೇ ನಾಳೆ ಬರ್ತಾರೆ, ಮೇಡಮ್ ನಂದು ಒಂದು ಸೆಟ್ಲ್ಮೆಂಟ್ ಆಯಿತು ಮೇಡಮ್, ಕ್ಲಿಯರ್ ಮಾಡಿಬಿಡಿ ಮೇಡಮ್ ಅಂತ ಬರ್ತಾರೆ. ನಾವು ಇವ್ರ ಕೆಲಸ ಮಾಡೋಣವಾ, ನಿಮಗೆ ಗೊತ್ತಿದೆ ನಮಗೆ ಪ್ರೆಷರ್ ಎಷ್ಟಿದೆ ಇಲ್ಲಿ ಅಂತ ಹೇಳಿ, ಹೌದಲ್ಲ?
ಹ್ಮ್ ಹ್ಮ್ ಅಲ್ಲ ಇದೆ ಇದೆ ಹೌದು.
ಹಾಂ, ಮತ್ತೆ
ಹೇಳಿ ಮೇಡಮ್, ಈಗ ನಾವಲ್ಲಿ ಬಂದು ಸಾಹೇಬ್ರ ಹತ್ರ ಮಾತಾಡಿ.
ನಾನು ಅದಕ್ಕೆ ಹೇಳ್ತಿದ್ದೀನಿ, ನಾಲ್ಕು ವರ್ಷದಿಂದ ನಿಂದು ಏನಾದ್ರು ಕ್ರಿಮಿನಲ್ ಕೇಸ್ ಆಗಿದ್ರೆ ಏನಪ್ಪ ಮಾಡ್ತೀಯ ನೀನು, ಅವ್ನು ಎತ್ಕೊಂಡೋಗಿ ಏನೋ ಮಾಡಿದ್ರೆ ಏನಪ್ಪ ಮಾಡ್ತೀಯಾ ಅಂತ ಹೇಳ್ತಾ ಇದ್ದೀನಿ
ಹ್ಮ್ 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 ಅದೇ ಅವಾಗ ಅವಾಗ ಹೋಗ್ತಾ ಹೆಂಡತಿ ಮಕ್ಳು ಬೇರೆ ಗೋಳಾಡ್ಬೇಕು ಅಷ್ಟೇ ಇವ್ರುಗಳು ಮಾಡ್ಕೊಳ್ಳೋ ಕೆಲ್ಸಕ್ಕೆ.
ಅಲ್ವಾ? ನೀವುಗಳು ಇವ್ರುಗಳ್ಗೆ ಬೈಬೇಕು, ನೀವು ನಮಗೆ ಯಾಕೆ ಮೇಡಮ್ ತಗೋತಿಲ್ಲ ಅಂತ ಹೇಳೋದಕ್ಕಿಂತ ನೀನು ಏನು ಕರ್ಮ ಮಾಡ್ಕೊಂಡಿದ್ಯಾ ಅಂತ ಅವ್ರಿಗೆ ಹೇಳಬೇಕು.
ಹೌದು. ಹ್ಮ್ ಮೇಡಮ್, ಕೆಲವರು ಪಾಪ ಕೇಳ್ತಾರೆ, ಇನ್ನು ಕೆಲವರು ಹುಟ್ಟಿದ ಅಪ್ಪ ಅಮ್ಮನ್ ಮಾತೇ ಕೇಳಲ್ಲ, ಇವನ್ ಮಾತ್ ನಾವೇ ಕೇಳ್ಬೇಕು ಅನ್ನೋರು ಜಾಸ್ತಿ.
ಅಂಥವ್ರನ್ನ ನೀವು ಕೈ ಬಿಡಬೇಕು, ನಿನ್ನ ಗಾಡಿ ನೀನು ಏನೋ ಮಾಡ್ಕೊಂಡಿದ್ಯಾ ಹೋಗೋ ಅಂತ.
ಹಂಗೆ ಬಿಟ್ಬಿಟ್ಟಿದೀವಿ ಮೇಡಮ್, ತುಂಬಾ ಜನ ಹಂಗೆ ಬಿಟ್ಬಿಟ್ಟಿದೀವಿ. ಈ ತರ ಯಾರ ಕೇರು ಈಗ ನಮ್ ಸಂಘಟನೆ ಸದಸ್ಯರವ್ರು, ಹಂಗಾಗಿ ನಾನು ನಿಮ್ಗೆ ಇಷ್ಟೆಲ್ಲ ಹೇಳ್ದೆ ಮೇಡಮ್ ಅಷ್ಟೇ.
ಗೊತ್ತಾಯ್ತು ನನ್ಗೆ, ಅವ್ರ ಸಂಘಟನೆ ಸದಸ್ಯರು ಅದು ಇದನ್ನ ಬ್ಯಾಡ್ಜ್ ಗೀಡ್ಜ್ ಎಲ್ಲ ಹಾಕೊಂಬಂದವ್ರೆ, ನೋಡಿದ್ದೀನಿ ನಾನೂ. ಇವರೇ ಹೆಂಗೆ ಮಾಡಿದ್ರೆ ಮತ್ತು ನಿಮ್ಮ ಕೆಳಗಿರೋರು ಹೆಂಗೆ ಮಾಡ್ತಾರೆ ಅಂತ ನಾನು ಕೇಳ್ತಿರೋದು.
ಓಕೆ ಓಕೆ ಇವ್ರನ್ನೆಲ್ಲ ಇವ್ರನ್ನೆಲ್ಲರಿಗೂ ಅವೇರ್ನೆಸ್ ಕೊಡ್ತಾ ಇದೀವಿ, ಅದೇ ದೊಡ್ಡ ವಿಷಯ ಈಗ
<laughs> ಇವ್ರಿಗೆ ಕೊಡಬೇಕು ಇನ್ನೂ ನೀವು ಚೆನ್ನಾಗಿ. ಹಾಂ ಹಾಂ, ನಾನು ಅದನ್ನೇ ಹೇಳೋದು, ಇದರಲ್ಲಿ ಬ್ಲಾಕ್ ಲಿಸ್ಟ್ ಮಾಡಿಬಿಡ್ತೀವಿ ನಾವು ಹೇಳೋದು ಮಾಡಿದ ಮೇಲೆ ಒಂದು ಎಫ್ ಸಿ ಪಾಡಿಗೆ ಎಫ್ ಸಿ ಹಾಕ್ಸಿರುತ್ತೆ, ಅದಕ್ಕೂ ಅದಕ್ಕೂ ಸಮಸ್ಯೆ ಬರಲ್ಲ ಅಂದ್ಕೊಳ್ಳಿ.
ಕೊಡ್ತಾ ಇದೀವಿ ಮೇಡಮ್.
ಟ್ರಾನ್ಸ್ಫರ್ ಯಾರಿಗೋ ಮಾಡಬಾರ್ದು, ಅವ್ನು ಬರಲ್ಲ ಇವಂದು ಆಗಲ್ಲ.
ಮೇಡಮ್, ಈ ಎರಡು ಎರಡು ತಿಂಗಳಲ್ಲಿ ನಾನೂರ ಐವತ್ತು ಮ್ಯಾಕ್ಸಿಮಮ್ ನಾನು ಬ್ಲಾಕ್ ಲಿಸ್ಟ್ ಹಾಕ್ತಿರೋ ಗಾಡಿಗಳನ್ನ ನಾನೂರ ಐವತ್ತು.
ಹ್ಞೂ ಪ್ರಯೋಜನ ಏನಾಗುತ್ತೆ ಸರ್, ಸಾಲ್ವೇಷನ್ ಇರಲ್ಲ ಅದಕ್ಕೆ. ಬ್ಲಾಕ್ ಲಿಸ್ಟ್ ಅನ್ನೋದು ಸುಮ್ಮನೆ.
ಮೇಡಮ್ ಏನ್ ಗೊತ್ತಾ, ಅವ್ರು ತಗೊಂಡು ಇಷ್ಟು ವರ್ಷದಿಂದ ತಲೆ ಮರ್ಸ್ಕೊಂಡಿರ್ತಾರಲ್ಲ, ಆಮೇಲೆ ಓಡ್ ಬರ್ತಾರೆ, ಬ್ಲಾಕ್ ಲಿಸ್ಟ್ ಓಪನ್ ಮಾಡ್ಸ್ಕೊಂಡು ಅವ್ರ ಹೆಸರು ಟ್ರಾನ್ಸ್ಫರ್ ಮಾಡ್ಸ್ಕೊಳಕ್ ಬರ್ತಾರಲ್ಲ, ಅಟ್ಲೀಸ್ಟ್ ಅವಾಗಾದ್ರೂ ಇವ್ರು ಸೇಫ್ ಆಗ್ತಾರಲ್ಲ ಅನ್ನೋ ಒಂದು ಕನ್ಸರ್ನ್ ಅಷ್ಟೇ.
ಹ್ಞೂ ನಾನು ಅಂಥದ್ದು ಒಂದು ಕೇಸು ಇಲ್ಲಿವರೆಗೆ ನೋಡಲಿಲ್ಲ. ನೀವು ಹೇಳಿದ್ರಲ್ಲ ಆ ಥರದ್ದು ಒಂದು ಕೇಸು ನೋಡಲಿಲ್ಲ.
ಹೌದಾ? ಹಾ
ಸಾಲ್ವ್ ಆಯಿತು, ನಮ್ಮಿಬ್ಬರು ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಂಡ್ವಿ ಅಂತ ಬಂದು ರಿಮೂವ್ ಮಾಡಿಸಿರೋರೇ ಜಾಸ್ತಿ.
ಮೇಡಮ್, ಎಷ್ಟೋ ಹೊರಗಡೆ ನಡೆಯೋ ಬಿಸ್ನೆಸ್ ಗಿಂತ ಅತಿ ತುಂಬಾ ಡೇಂಜರಸ್ ಬಿಸ್ನೆಸ್ ಅಂದ್ರೆ ವೆಹಿಕಲ್ ಫೀಲ್ಡ್ ಬಿಸ್ನೆಸ್. ಆ ಒಂದು ವೆಹಿಕಲ್ ಫೀಲ್ಡ್ ಗೆನೆ ಎಷ್ಟು ನೆಗ್ಲೆಕ್ಟ್ ಆಗಿರ್ತಾರೆ ಅಂದ್ರೆ ಇವ್ರುಗಳು, ಇವ್ರುಗಳಿಗೆ ಆ ತರ ತೊಂದರೆಗಳಾಗಿ
ಹಾಂ, ಇವ್ರದ್ದು ಇವರು ಒಂದು ಪ್ರಾಪರ್ಟಿ ಓನರ್ ಅಂತ ಗೊತ್ತಿಲ್ಲ, ಏನೋ ಆ ಸಮಯಕ್ಕೆ ಇವ್ರಿಗೆ ದುಡ್ಡು ಬೇಕಿರುತ್ತೆ, ಕೊಟ್ಬಿಡ್ತಾರೆ, ಏನೋ ಕೇಳಿದ್ರು ಅಂತ ಕೊಟ್ಟು ಕಳಿಸ್ಬಿಡ್ತಾರೆ.
ಅಷ್ಟೇ. ಹೌದು
ಒಂದು ಗಾಡಿ ಇಟ್ಕೊಂಡ್ಮೇಲೆ ಅದೇ
ಮೇಡಮ್, ಖಂಡಿತ ನೀವು ಇಷ್ಟು ಹೇಳ್ತಾ ಇರೋದಕ್ಕೂ ನಂಗೆ ಬೇಜಾರಿಲ್ಲ ಮೇಡಮ್. ನಿಜವಾಗ್ಲೂ ನೀವು ಹೇಳ್ಬೇಕು ಇಂಥವ್ರಿಗೆ, ಅದ್ರ ಬಗ್ಗೆ ಅವೇರ್ನೆಸ್ ಹೇಳ್ಬೇಕು. ಪಾಪ ನೀವು ಒಬ್ರೇ ಎಷ್ಟು ಅಂತ ಹೇಳ್ತೀರಿ.
ಈ ಇಲ್ಲ, ಇದು ಯಾವತ್ತೋ ಒಂದು ದಿವಸ ಬರೋದಾಗಿದ್ದರೆ ನಾವು ತಗೊಂಡು ಹಾಕ್ಬಿಡ್ತಿದ್ವಿ. ನಮಗೂ ಪ್ರೆಷರ್ ಜಾಸ್ತಿ, ಇವ್ರದ್ದು ಸುಮ್ಮನೆ ಕಿರಿಕಿರಿ, ಫೈಲಲ್ಲಿ ಮೂವ್ಮೆಂಟು.
ಹ್ಮ್
ಇವರು ನೋಡಿ ಅಟ್ಲೀಸ್ಟ್ ಹುಡ್ಕೋ ಪ್ರಯತ್ನ ಕೂಡ ಮಾಡಿರಲ್ಲ, ಅದು ಬೇಜಾರಾಗುತ್ತೆ ನಮಗೆ.
ಮೇಡಮ್, ಈ ಈ ಆಟೋ ಆಟೋಗಳು ನೋಡ್ಬೇಕು ಮೇಡಮ್, ಈ ಹಿಂದಿಯವ್ರುಗಳಿಗೆ ಈ ಸೇಟುಗಳು ಡೀಲರ್ಗಳೆಲ್ಲ ಮಾರ್ಬಿಟ್ಟಿದ್ರು.
ಲೋನ್ಗಳು ಹಾಕಿಸ್ಕೊಟ್ಟಿದ್ರು. ಒರಿಸ್ಸಾ ಅಸ್ಸಾಂಗೆಲ್ಲ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ.
ಹಾಂ,
ಈಗ ಅಲ್ಲಿ ಅಲ್ಲೇನಾದ್ರೂ ಆಕ್ಸಿಡೆಂಟ್ ಆಗಿ ಏನಾದ್ರು ಹೆಚ್ಚು ಕಡಿಮೆ ಆಯ್ತು ಅಂದ್ರೆ ಇಲ್ಲಿರೋ ಆರ್ ಸಿ ಓನರು ಒರಿಸ್ಸಾ ಅಸ್ಸಾಂಗೆ ಓಡೋಗ್ಬೇಕು. ಆ ಪರಿಸ್ಥಿತಿ ಆಗ್ತದೆ ಇವ್ರಿಗೆ.
ಹೋಗ್ಬೇಕು ತಾನೇ, ಹೋಗ್ಬೇಕು ತಾನೇ.
ಹೋಗೇ ಹೋಗ್ತಾರೆ, ಹೋಗೇ ಹೋಗ್ತಾರೆ.
ಅದ್ರ ಅರಿವು ಇವ್ರು ಇರ್ಬೆ ಇರ್ಬೇಕು ತಾನೇ ಅದ್ರ ಅರಿವು.
ಹೇಳ್ತಾ ಇದೀವಿ ಹೇಳ್ತಾ ಇದೀವಿ ಅಯ್ಯೋ ಯಾರಿಗಾರು ನೀವು ಮಾರ್ಕೊಳ್ರಿ, ನಿಮ್ ಹೆಸರಿಂದ ಅವ್ರ ಹೆಸರು ಟ್ರಾನ್ಸ್ಫರ್ ಆಗೈತಾ ನೋಡ್ರಿ, ಆಗಿಲ್ಲ ಅಂದ್ರೆ ಗಾಡಿಗಳು ಎತ್ಕೊಂಡ್ಬಂದ್ ಮನೆ ತಾವ್ ನಿಲ್ಲಿಸ್ಕೊಳ್ರಿ, ಅವ್ರು ಟ್ರಾನ್ಸ್ಫರ್ ಮಾಡಿಸ್ತಾ
ಹಾಂ, ಅವ್ನ್ದೊಂದು ಆಧಾರ್ ಕಾರ್ಡ್ ಇಸ್ಕೊಂಡು ತಗೊಂಬಂದು ಆಫೀಸಿಗೆ ಸಬ್ಮಿಟ್ ಮಾಡಿಬಿಟ್ರೆ ಟ್ರಾನ್ಸ್ಫರ್ ಆಗೋಗುತ್ತೆ ನಮಗೆ. ಅದನ್ನೇ ಅದು ಮಾಡ್ಕೊಡೋದು ಈಸಿ. ಈ ಬ್ಲಾಕ್ ಲಿಸ್ಟ್ ಮಾಡೋದು ಇದೆಯಲ್ಲ, ಇದು ತಲೆನೋವು.
ಮೇಡಮ್ ಟ್ರಾನ್ಸ್ಫರ್ ಮಾಡ್ಸ ಟ್ರಾನ್ಸ್ಫರ್ ಮಾಡ್ಕೊಳಕ್ ಅಮೌಂಟ್ ನಾವೇ ಕೊಡ್ಬೇಕಲ್ಲ ಅಂತ ಯೋಚನೆ ಮಾಡ್ತಾರೆ.
ಅಯ್ಯೋ ದೇವರೇ, ಈಗ ಅದಕ್ಕೆ ಒಂದು ನಾಲ್ಕು ಸತಿ ಓಡಾಡ್ಸಿದ್ರೆ ಅದ್ರ ಬೆಲೆ ಏನಂತ ಗೊತ್ತಾಗುತ್ತೆ.
ದಯವಿಟ್ಟು ಓಡಾಡ್ಸಕ್ ಹೋಗ್ಬೇಡಿ, ಪಾಪ ನಮ್ ಯೂನಿಯನ್ ಮೆಂಬರ್ ಅವರು, ಒಂದೊಂದು ಮಾಡ್ಕೊಡಿ ಮೇಡಮ್.
ಆಯಿತು, ತಗೊಳ್ಳಿ ಆಧಾರ್ ಕಾರ್ಡ್ ಕೊಡಿ ನಿಮ್ಮದು.
ಹಾ ಕೊಡಿ ಮೇಡಮ್.
ಆಧಾರು ನಿಮ್ಮದೇ ಗಾಡಿ ಡೌನ್ ಆಗುತ್ತೆ. ಡಾಕ್ಯುಮೆಂಟ್ಸ್ ಏನಿದೆ?
ಆಧಾರ್ ಕಾರ್ಡ್ ಇದೆ.
ಅದು ಎಷ್ಟು ತೊಗೊಂತೀರಾ
ಬೆಟ್ಟಸ್ವಾಮಿ, ನೀನು
ಅಣ್ಣ.
ಕೊಡಿ, ಅದೆಲ್ಲ ಕೊಡಿ.
ಬಿ ಬಿ ಎಸ್ ಟ್ರಾಕ್ ತೆಗ್ಸಿದ್ಯಾ?
ಹ್ಞೂ ಅಣ್ಣ, ತೆಗಿತಿದ್ದೀನಿ.
ಹಾ, ಅದನ್ನ ಅದಕ್ಕೆ ಅಟ್ಯಾಚ್ ಮಾಡ್ಬಿಟ್ಟು ಕೊಡು.
ಅಣ್ಣ.
ಗಾಡಿ ಮಾರಿದ ಮೇಲೆ ನಿಮ್ ಹೆಸರು ಟ್ರಾನ್ಸ್ಫರ್, ಅವ್ರ ಹೆಸರು ಟ್ರಾನ್ಸ್ಫರ್ ಆಗೋವರೆಗೂ ಅವ್ರು ಕೂಳೆ ಕೊಡ್ಬೇಕು. ನೀನ್ ಮಾರ್ಬಿಟ್ಟು ನಾಲ್ಕೈದು ವರ್ಷ ಬಿಟ್ಕೊಂಬಂದ್ರು ನೋಡು, ಅವ್ರ ಅವರೆಲ್ಲ ಹೇಳೋ ಸತ್ಯನ್ರಯ್ಯ.
ಅದು ಅಣ್ಣ,
ನಿಮ್ ಪರ್ ನಿಮ್ಮಿಂದ ನಾನು ಅವ್ರು ನಿಮ್ಮೆಲ್ರ ಪರವಾಗಿ ನಾನು ಅವ್ರ ಹತ್ರ ಮಾತು ಕೇಳ್ಬೇಕು.
ಅಲ್ಲ, ಅದು ಏನು ಯಾರಿಗೂ ಕೊಟ್ಟಿರಲಿಲ್ಲ ಅಣ್ಣ, ಈ ಸೂರ್ಯ ಸ್ಕೂಟ್ರ್ ಕೊಟ್ಟಿದ್ದು.
ಅವ್ನು ಯಾರಿಗೋ ಮಾರ್ಕೊಂಡಿರ್ತಾನೆ,
ಅವನು ಇನ್ನೊಬ್ಬಂಗೆ ಕೊಡಿಸಿದ, ಅವನು ಇನ್ನೊಬ್ಬನ ಕೈ ಕೊಡು.
ಅವ್ನು ಇನ್ನೊಬ್ಬನು ಮಾರ್ ಹಾ ಅಷ್ಟೇ, ಎಲ್ಲ ಹಣೆ ಬರ ಇದೇ ಆಗೋದು.
ಹಾಂ,
ಅವ್ನ್ ತಗೊಂಡೋಗೋನು ಯಾವ್ದಾದ್ರು ಒಂದು ಕೇಸ್ಗಳಲ್ಲಿ ತಗ್ಲಾಕೊಂಡಾಗ ಅವಾಗ ನೀನ್ ಹೋಯ್ತೀಯ ಜೈಲ್ಗೆ.
ಇವ್ರು ಅದೇ ನಾಲ್ಕೈದು ಕೈ ಆಗ್ಬಿಟ್ಟಿದ್ದಾವೆ ಅಣ್ಣ. ನಾನು ಗಾಡಿ ಹುಡುಕ್ದೆ, ಗಾಡಿ ಸಿಕ್ಕಿಲ್ಲ, ಅದಕ್ಕೆ ಇವತ್ತು
ಫಸ್ಟ್ ಬ್ಲಾಕ್ ಲಿಸ್ಟ್ ಮಾಡ್ಸಾಕಿ ಗಾಡಿ ಎಲ್ಲೈತೆ ಹುಡುಕ್ಬಿಟ್ಟು ಅಪ್ಪಿ ತಪ್ಪಿ ಗಾಡಿ ಸಿಕ್ತು ಅಂದ್ರೆ ಎತ್ಕೊಂಬಂದ್ ಮನೆ ತಾವ್ ಹಾಕು.
ಅಣ್ಣ. ಹೌದು ಅಣ್ಣ, ಇದು ಸೇಲ್ ಮಾಡಿದ್ವಲ್ಲ ನಾವು, ಗಾಡಿ ಏನೋ ಸಿಕ್ಕಿಟ್ಕೊಂಡ್ರೆ ಇದಕ್ಕೆ ಇಸ್ಕೊಂಡ್ರೆ ಅದೇನು ಕಂಪ್ಲೇಂಟ್ ಆಗಲ್ವ ನಮ್ಮ ಮೇಲೆ?
ಹೆಂಗ್ ಹೆಂಗ್ ಕೊಡ್ತಾನೆ ಕಂಪ್ಲೇಂಟ್? ಈಗ ಪೊಲೀಸ್ ಸ್ಟೇಷನ್ ಹೋಗ್ತಾರೆ ಅಂತ ಅನ್ಕೋ, ಪೊಲೀಸರು ಏನ್ ಕೇಳ್ತಾರೆ, ಆರ್ ಸಿ ಓನರ್ ನೀನೇ ಕೊಡು ಕಂಪ್ಲೇಂಟ್ ಅಂತಾರೆ.
ಅಣ್ಣ. ಅಣ್ಣ.
ಅವಾಗ ಅವನ ಹೆಸರು ಅವ್ನು ಟ್ರಾನ್ಸ್ಫರ್ ಮಾಡ್ಕೊಂಡಿಲ್ಲ ಅಂದ್ರೆ ಅವನೇನ್ ಕಂಪ್ಲೇಂಟ್ ಕೊಡಕ್ ಬರ್ತದೆ?
ಹಾಂ ಹಾಂ, ಹಾಗೆ.
ಅವಾಗ ಇಲ್ಲ ಸರ್ ನಾನು ಟ್ರಾನ್ಸ್ಫರ್ ಮಾಡ್ಕೊಂಡಿಲ್ಲ ಸರ್ ಹಂಗೆ ಹಿಂಗೆ ಅಂದ್ರೆ, ಫಸ್ಟ್ ಗಾಡಿ ತಗೊಂಡ್ಮೇಲೆ ಟ್ರಾನ್ಸ್ಫರ್ ಮಾಡ್ಕೊಬೇಕಾಯ್ತಲ್ಲ ಮುಟ್ಟಾಳ ಅಂತ ಅವಾಗ ಪೊಲೀಸರೇ ಉಗಿತಾರ ಅವ್ರಿಗೆ.
ಹಾಂ ಸರಿ ಅಣ್ಣ, ಇದು ಬ್ಲ್ಯಾಕ್ ಲಿಸ್ಟ್ ಹಾಕಿ.
ಅವಾಗ ಹುಡಿಕೊಂಡ್ ಬರ್ತಾನೆ ನಿನ್ ಹತ್ರಕ್ಕೆ.
ಹ್ಞೂ ಸರಿ ಅಣ್ಣ, ಇದು ಬ್ಲ್ಯಾಕ್ ಲಿಸ್ಟ್ ಹಾಕ್ಬಿಟ್ಟು ಸ್ಟೇಷನ್ ಹತ್ರ ಏನಾದ್ರು ಕೊಡಬೇಕಾ?
ಏನು ಹೋಗೋಣಪ್ಪ, ಬ್ಲಾಕ್ ಲಿಸ್ಟ್ ಹಾಕಿರೋ ಕಾಪಿನ ನೀನ್ ಇಟ್ಕೋ.
ಅಣ್ಣ.
ಗಾಡಿ ನಿನ್ ಕಣ್ಣಿಗೆ ಎಲ್ಲಾರು ಕಾಣಿಸ್ತು ಅಂದ್ರೆ ಅಲ್ಲಿಂದ ಗಾಡಿ ಎತ್ಕೊಂಬಂದ್ ನಿನ್ ಮನೆ ತಾವ್ ಹಾಕೋ.
ಅಣ್ಣ.
ನೀನ್ ಹೇಳ್ದಲ್ಲ ಹಿಂಗೇನಾದ್ರು ನಾವು ಅವ್ರು ಬಂದು ಕಂಪ್ಲೇಂಟ್ ಕೊಟ್ರೆ ಏನಣ್ಣ ಮಾಡೋದು ಅಂತ, ಅವಾಗ ಆ ಲೆಟರ್ನ ಪೊಲೀಸರು ಅಪ್ಪಿ ತಪ್ಪಿ ನಿನ್ನ ಕರ್ಸಲ್ಲ ಅವ್ರು ಗೊತ್ತು, ಅವ್ರಿಗೆ ಮಕ್ಕೋಗಿತಾರೆ.
ಓಕೆ.
ಅಪ್ಪಿ ತಪ್ಪಿ ಏನಾದ್ರು ಪೊಲೀಸರು ಕರೆದಾಗ ಅವಾಗ ಆ ಕಾಪಿನ ತಗೊಂಡೋಗಿ ತೋರ್ಸು, ನೋಡಿ ಸರ್ ನಾನು ಯಾ ಈತ ಇವ ಯಾರೋ ಇಂಥವ್ನು ಮಾರಿದ್ ನಾನು, ಅವನು ಕೈ ಬದ್ಲ ಕೈ ಬದ್ಲಾಗಿ ನಾಲ್ಕೈದು ಜನಕ್ಕೆ ಮಾರಾಕಿ ಇವತ್ತು ನನ್ ಗಾಡಿ ಸಿಗದೆ ಇರೋದ್ರಿಂದ ನಾನು ಬ್ಲಾಕ್ ಲಿಸ್ಟ್ ಹಾಕ್ತಿದ್ದೀನಿ, ಇವತ್ತೆಲ್ಲ ಗಾಡಿ ಸಿಕ್ತು ತಂದು ನಿಲ್ಲಿಸ್ಕೊಂಡಿದ್ದೀನಿ ಸರ್, ನೀವು ಫೋನ್ ಹಾಕಿದೀರಾ, ನಮ್ದು ಇದ್ರಲ್ಲಿ ಏನು ಉದ್ದೇಶ ಇಲ್ಲ ಸರ್, ಅವ್ನ ಹೆಸರು ಟ್ರಾನ್ಸ್ಫರ್ ಮಾಡ್ಕೊಳ್ಳಿ, ಅವ್ನ ಗಾಡಿ ಅವ್ನು ತಗೊಂಡೋಗ್ಲಿ.
ಅಣ್ಣ. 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 ಅಣ್ಣ.
ಗೊತ್ತಾಯ್ತಾ?
ಹಲೋ.
ಗೊತ್ತಾಯ್ತೇನಪ್ಪ ಈಗ ಹೇಳಿದ್ದು?
ಹಾಂ ಹಾಂ ಅಣ್ಣ, ಗೊತ್ತಾಯಿತು.
ಹ್ಮ್ ಇಷ್ಟು ಹೇಳಿದ್ದೀನಪ್ಪ ನಾನು, ಇನ್ ಯಾರ್ಯಾರಿಗೆ ಹೇಳ್ಬೇಕು ಗೊತ್ತಾಯ್ತಲ್ಲ.
ಸರಿ ಅಣ್ಣ,
ಹ್ಮ್
thanks ಅಣ್ಣ ತುಂಬ.
ಹ್ಮ್.